ಲಾರಿ ಮಾಲೀಕರ ಮುಷ್ಕರ ಶುರು. ಕರ್ನಾಟಕದಲ್ಲಿ ಸಂಪೂರ್ಣ ಸ್ತಬ್ಧವಾಗುತ್ತಾ ಲಾರಿಗಳ ಸಂಚಾರ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗಿದೆ. ರಾಜ್ಯದಲ್ಲಿ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಸಂಪೂರ್ಣ ಬಂದ್ ಬಂದ್. ಪೆಟ್ರೋಲಿಯಂ ಅಸೋಸಿಯೇಷನ್ ಚಾಲಕರ ಸಂಘ ಬೆಂಬಲ ಕೊಡ್ತಾ ಇರೋದು ಈ ಬಂದ್ಗೆ. ಏಪ್ರಿಲ್ ಹದಿನಾಲ್ಕರವರೆಗೆ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘ ಡೆಡ್ಲೈನ್ ಕೊಟ್ಟಿದೆ. ನಾಳೆ ನಾಳೆವರೆಗೂ ಡೆಡ್ಲೈನ್. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದಂತಹ ಫೆಡರೇಷನ್ ಅಧ್ಯಕ್ಷ ಷಣ್ಮುಗಪ್ಪ, ಏನಾದ್ರೂ ನೀವು ಇಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳದಿದ್ರೆ ನಾಳೆಯಿಂದ ಯಾವುದೇ ಲಾರಿಗಳು ಕೂಡ ರಸ್ತೆಗೆ ಇಳಿಯುವುದಿಲ್ಲ. ರಸ್ತೆಗೆ ಇಳಿಲ್ಲ ಅಂತಂದ್ರೆ ಅಲ್ಲಿ ಕೋಟಿ ಕೋಟಿ ವ್ಯವಹಾರ ಸ್ತಬ್ಧವಾಗೋಗುತ್ತೆ, ಲಕ್ಷಾಂತರ ರೂಪಾಯಿ ವ್ಯವಹಾರ ಸ್ತಬ್ಧವಾಗೋಗುತ್ತೆ. ಇದರಿಂದ ಸರ್ಕಾರಕ್ಕೂ ಕೂಡ ಅನೇಕ ಕಡೆ ಅನೇಕ ವಲಯಗಳಲ್ಲಿ ನಷ್ಟ ಆಗುವಂತ ಸಾಧ್ಯತೆ ಇದೆ.
ಡೀಸೆಲ್ ದರ ಹೆಚ್ಚಳ ಸೇರಿ ಒಟ್ಟು ಐದು ಪ್ರಮುಖ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಲಾರಿ ಮಾಲೀಕರ ಸಂಘ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಆ ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನ ಮಾಡಿರುವಂತದ್ದು. ಇಲ್ಲಿ ತನಕ ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಬುಲಾವ್ ಬಂದಿಲ್ಲ, ಮಾತುಕತೆಗೆ ಬನ್ನಿ ಅಂತ ಆಹ್ವಾನ ಕೂಡ ಬಂದಿಲ್ಲ. ಹೀಗಾಗಿ ಮುಷ್ಕರವನ್ನ ಮಾಡಿಯೇ ತೀರ್ತೀವಿ ಅನ್ನೋ ಒಂದು ನಿರ್ಧಾರದಲ್ಲಿ ಲಾರಿ ಮಾಲೀಕರಿರುವಂತದ್ದು. ಇನ್ನು ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಷಣ್ಮುಗಪ್ಪ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಪ್ರಮುಖವಾಗಿ ಡೀಸೆಲ್ ದರ ಹೆಚ್ಚಳ ಒಂದ್ ಕಡೆ ಸ್ಟೇಟ್ ಇಂದ ಆಗುತ್ತೆ, ಇನ್ನೊಂದ್ ಕಡೆ ಸೆಂಟ್ರಲ್ ಇಂದ ಆಗುತ್ತೆ, ಎಷ್ಟು ದೊಡ್ಡ ಹೊರೆ ಅಂತ ಹೇಳಿ?
ಕರ್ನಾಟಕ ಸ್ಟೇಟ್ ಅಲ್ಲಿ ಆರು ತಿಂಗಳ ಒಳಗಡೆ ಐದು ರೂಪಾಯಿ ಐವತ್ತು ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ ನಿರ್ರಾಜ್ಯಗಳಿಂದ ಸುಮಾರು ಐವತ್ತು ಸಾವಿರ ಗಾಡಿ ಮೇಲೆ ಕರ್ನಾಟಕ ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಹಿಡ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ, ಆದ್ರೆ ಐದು ರೂಪಾಯಿ ಐವತ್ತು ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ. ಇದರಿಂದ ಸುಮಾರು ಟ್ಯಾಕ್ಸ್ ಇಟ್ಕೊಂಡ್ರವ್ರಿಗೆ ಬಹಳ ದೊಡ್ಡ ತೊಂದರೆ ಆಗುತ್ತೆ ಇದರಿಂದ. ಅದು ಮೊದಲನೇ ಬೇಡಿಕೆ. ಡೀಸೆಲ್ ಐದು ರೂಪಾಯಿ ಐವತ್ತು ಪೈಸನ ಕೂಡಲೇ ಹಿಂದೆ ಪಡಿಬೇಕು. ಎರಡನೇದು, ಇಡೀ ಎಂಟೈರ್ ಕಂಟ್ರಿನಲ್ಲಿ ಹದಿನಾಲ್ಕು ಸ್ಟೇಟ್ ಅಲ್ಲಿ R T O border check post ತೆಗೆದ್ಬಿಟ್ರು. ಹಂಗಿರುವಾಗ ಕರ್ನಾಟಕದಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಮಾತ್ರ ತೆಗೆದಿಲ್ಲ. ಇದ್ರ ಬಗ್ಗೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಬಿಫೋರ್ ಬಜೆಟ್ ಮೀಟಿಂಗ್ ಅಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ದೀನಿ. ಇದರ ತನಕ ಅದು ಎದನ್ನು ತೀರ್ಮಾನ ಮಾಡಿಲ್ಲ.
ಹಾಗಿದ್ರೆ ಏಪ್ರಿಲ್ ಹದಿನೈದನೇ ತಾರೀಕಿಂದ ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಇದರ ಬಿಸಿ ತಟ್ಟುತ್ತೆ ಅಂತ ಹೇಳಿ?
ಜನಸಾಮಾನ್ಯ ಅವರೇ ವಾಲಂಟಿಯರ್ ಹೇಳ್ತಾ ಇದ್ದಾರೆ, ಮಾಡೋದು ಐದು ದಿನ ಮಾಡಿ ನೀವು ಸ್ಟ್ರೈಕ್ ಪರವಾಗಿಲ್ಲ, ಯಾಕಂದ್ರೆ ಇದ್ರ ತನಕ ಐದು ರೂಪಾಯಿ ಐವತ್ತು ಪೈಸಾ ಸರ್ಕಾರ ಹೆಚ್ಚಿಗೆ ಮಾಡಿದ್ರೆ ಬಹಳ ದೊಡ್ಡ ಶಾಕ್ news ಇದು. ನಾವೆಲ್ಲ.
ಲಾರಿ ಮಾಲೀಕರ ಮುಷ್ಕರ ಶುರು. ಕರ್ನಾಟಕದಲ್ಲಿ ಸಂಪೂರ್ಣ ಸ್ತಬ್ಧವಾಗುತ್ತಾ ಲಾರಿಗಳ ಸಂಚಾರ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗಿದೆ.
ರಾಜ್ಯದಲ್ಲಿ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಸಂಪೂರ್ಣ ಬಂದ್ ಬಂದ್. ಪೆಟ್ರೋಲಿಯಂ ಅಸೋಸಿಯೇಷನ್ ಚಾಲಕರ ಸಂಘ ಬೆಂಬಲ ಕೊಡ್ತಾ ಇರೋದು ಈ ಬಂದ್ಗೆ. ಏಪ್ರಿಲ್ ಹದಿನಾಲ್ಕರವರೆಗೆ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘ ಡೆಡ್ಲೈನ್ ಕೊಟ್ಟಿದೆ. ನಾಳೆ ನಾಳೆವರೆಗೂ ಡೆಡ್ಲೈನ್. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದಂತಹ ಫೆಡರೇಷನ್ ಅಧ್ಯಕ್ಷ ಷಣ್ಮುಗಪ್ಪ, ಏನಾದ್ರೂ ನೀವು ಇಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳದಿದ್ರೆ ನಾಳೆಯಿಂದ ಯಾವುದೇ ಲಾರಿಗಳು ಕೂಡ ರಸ್ತೆಗೆ ಇಳಿಯುವುದಿಲ್ಲ. ರಸ್ತೆಗಿಳಿಲ್ಲ ಅಂತಂದ್ರೆ ಅಲ್ಲಿ ಕೋಟಿ ಕೋಟಿ ವ್ಯವಹಾರ ಸ್ತಬ್ಧವಾಗೋಗುತ್ತೆ, ಲಕ್ಷಾಂತರ ರೂಪಾಯಿ ವ್ಯವಹಾರ ಸ್ತಬ್ಧವಾಗೋಗುತ್ತೆ. ಇದರಿಂದ ಸರ್ಕಾರಕ್ಕೂ ಕೂಡ ಅನೇಕ ಕಡೆ ಅನೇಕ ವಲಯಗಳಲ್ಲಿ ನಷ್ಟ ಆಗುವಂತ ಸಾಧ್ಯತೆ ಇದೆ.
ಡೀಸೆಲ್ ದರ ಹೆಚ್ಚಳ ಸೇರಿ ಒಟ್ಟು ಐದು ಪ್ರಮುಖ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಲಾರಿ ಮಾಲೀಕರ ಸಂಘ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಆ ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನ ಮಾಡಿರುವಂತದ್ದು. ಇಲ್ಲಿ ತನಕ ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಬುಲಾವ್ ಬಂದಿಲ್ಲ, ಮಾತುಕತೆಗೆ ಬನ್ನಿ ಅಂತ ಆಹ್ವಾನ ಕೂಡ ಬಂದಿಲ್ಲ. ಹೀಗಾಗಿ ಮುಷ್ಕರವನ್ನ ಮಾಡಿಯೇ ತೀರ್ತೀವಿ ಅನ್ನೋ ಒಂದು ನಿರ್ಧಾರದಲ್ಲಿ ಲಾರಿ ಮಾಲೀಕರಿರುವಂತದ್ದು. ಇನ್ನು ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಷಣ್ಮುಗಪ್ಪ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಪ್ರಮುಖವಾಗಿ ಡೀಸೆಲ್ ದರ ಹೆಚ್ಚಳ ಒಂದ್ ಕಡೆ ಸ್ಟೇಟ್ ಇಂದ ಆಗುತ್ತೆ, ಇನ್ನೊಂದ್ ಕಡೆ ಸೆಂಟ್ರಲ್ ಇಂದ ಆಗುತ್ತೆ. ಎಷ್ಟು ದೊಡ್ಡ ಹೊರೆ ಅಂತ ಹೇಳಿ?
ಕರ್ನಾಟಕ ಸ್ಟೇಟ್ ಅಲ್ಲಿ ಆರು ತಿಂಗಳ ಒಳಗಡೆ ಐದು ರೂಪಾಯಿ ಐವತ್ತು ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ ನಿರ್ರಾಜ್ಯಗಳಿಂದ ಸುಮಾರು ಐವತ್ತು ಸಾವಿರ ಗಾಡಿ ಮೇಲೆ ಕರ್ನಾಟಕ ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಹಿಡ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ. ಆದ್ರೆ ಐದು ರೂಪಾಯಿ ಐವತ್ತು ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ. ಇದರಿಂದ ಸುಮಾರು ಟ್ಯಾಕ್ಸ್ ಇಟ್ಕೊಂಡ್ರವ್ರಿಗೆ ಬಹಳ ದೊಡ್ಡ ತೊಂದರೆ ಆಗುತ್ತೆ ಇದರಿಂದ. ಅದು ಮೊದಲನೇ ಬೇಡಿಕೆ. ಡೀಸೆಲ್ ಐದು ರೂಪಾಯಿ ಐವತ್ತು ಪೈಸನ ಕೂಡಲೇ ಹಿಂದೆ ಪಡಿಬೇಕು. ಎರಡನೇದು, ಇಡೀ ಎಂಟೈರ್ ಕಂಟ್ರಿನಲ್ಲಿ ಹದಿನಾಲ್ಕು ಸ್ಟೇಟ್ ಅಲ್ಲಿ R T O border check post ತೆಗೆದ್ಬಿಟ್ರು. ಹಂಗಿರುವಾಗ ಕರ್ನಾಟಕದಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಮಾತ್ರ ತೆಗೆದಿಲ್ಲ. ಇದ್ರ ಬಗ್ಗೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಬಿಫೋರ್ ಬಜೆಟ್ ಮೀಟಿಂಗ್ ಅಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ದೀನಿ. ಇದ್ರ ತನಕ ಅದು ಎದನ್ನು ತೀರ್ಮಾನ ಮಾಡಿಲ್ಲ.
ಹಾಗಿದ್ರೆ ಏಪ್ರಿಲ್ ಹದಿನೈದನೇ ತಾರೀಕಿಂದ ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಇದರ ಬಿಸಿ ತಟ್ಟುತ್ತೆ ಅಂತ ಹೇಳಿ?
ಜನಸಾಮಾನ್ಯ ಅವರೇ ವಾಲಂಟಿಯರ್ ಹೇಳ್ತಾ ಇದ್ದಾರೆ, ಮಾಡೋದು ಐದು ದಿನ ಮಾಡಿ ನೀವು ಸ್ಟ್ರೈಕ್ ಪರವಾಗಿಲ್ಲ. ಯಾಕಂದ್ರೆ ಇದ್ರ ತನಕ ಐದು ರೂಪಾಯಿ ಐವತ್ತು ಪೈಸಾ ಸರ್ಕಾರ ಹೆಚ್ಚಿಗೆ ಮಾಡಿದ್ರೆ ಬಹಳ ದೊಡ್ಡ ಶಾಕ್ news ಇದು. ನಾವೆಲ್ಲ.
ಲಾರಿ ಮಾಲೀಕರ ಮುಷ್ಕರ ಶುರು. ಕರ್ನಾಟಕದಲ್ಲಿ ಸಂಪೂರ್ಣ ಸ್ತಬ್ಧವಾಗುತ್ತಾ ಲಾರಿಗಳ ಸಂಚಾರ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗಿದೆ. ರಾಜ್ಯದಲ್ಲಿ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಸಂಪೂರ್ಣ ಬಂದ್ ಬಂದ್. ಪೆಟ್ರೋಲಿಯಂ ಅಸೋಸಿಯೇಷನ್ ಚಾಲಕರ ಸಂಘ ಬೆಂಬಲ ಕೊಡ್ತಾ ಇರೋದು ಈ ಬಂದ್ಗೆ. ಏಪ್ರಿಲ್ ಹದಿನಾಲ್ಕರವರೆಗೆ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘ ಡೆಡ್ಲೈನ್ ಕೊಟ್ಟಿದೆ. ನಾಳೆ ನಾಳೆವರೆಗೂ ಡೆಡ್ಲೈನ್. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದಂತಹ ಫೆಡರೇಷನ್ ಅಧ್ಯಕ್ಷ ಷಣ್ಮುಗಪ್ಪ, ಏನಾದ್ರೂ ನೀವು ಇಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳದಿದ್ರೆ ನಾಳೆಯಿಂದ ಯಾವುದೇ ಲಾರಿಗಳು ಕೂಡ ರಸ್ತೆಗೆ ಇಳಿಯುವುದಿಲ್ಲ. ರಸ್ತೆಗಿಳಿಲ್ಲ ಅಂತಂದ್ರೆ ಅಲ್ಲಿ ಕೋಟಿ ಕೋಟಿ ವ್ಯವಹಾರ ಸ್ತಬ್ಧವಾಗೋಗುತ್ತೆ, ಲಕ್ಷಾಂತರ ರೂಪಾಯಿ ವ್ಯವಹಾರ ಸ್ತಬ್ಧವಾಗೋಗುತ್ತೆ. ಇದರಿಂದ ಸರ್ಕಾರಕ್ಕೂ ಕೂಡ ಅನೇಕ ಕಡೆ ಅನೇಕ ವಲಯಗಳಲ್ಲಿ ನಷ್ಟ ಆಗುವಂತ ಸಾಧ್ಯತೆ ಇದೆ.
ಡೀಸೆಲ್ ದರ ಹೆಚ್ಚಳ ಸೇರಿ ಒಟ್ಟು ಐದು ಪ್ರಮುಖ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಲಾರಿ ಮಾಲೀಕರ ಸಂಘ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಆ ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನ ಮಾಡಿರುವಂತದ್ದು. ಇಲ್ಲಿ ತನಕ ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಬುಲಾವ್ ಬಂದಿಲ್ಲ, ಮಾತುಕತೆಗೆ ಬನ್ನಿ ಅಂತ ಆಹ್ವಾನ ಕೂಡ ಬಂದಿಲ್ಲ. ಹೀಗಾಗಿ ಮುಷ್ಕರವನ್ನ ಮಾಡಿಯೇ ತೀರ್ತೀವಿ ಅನ್ನೋ ಒಂದು ನಿರ್ಧಾರದಲ್ಲಿ ಲಾರಿ ಮಾಲೀಕರಿರುವಂತದ್ದು. ಇನ್ನು ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಷಣ್ಮುಗಪ್ಪ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಪ್ರಮುಖವಾಗಿ ಡೀಸೆಲ್ ದರ ಹೆಚ್ಚಳ ಒಂದ್ ಕಡೆ ಸ್ಟೇಟ್ ಇಂದ ಆಗುತ್ತೆ, ಇನ್ನೊಂದ್ ಕಡೆ ಸೆಂಟ್ರಲ್ ಇಂದ ಆಗುತ್ತೆ, ಎಷ್ಟು ದೊಡ್ಡ ಹೊರೆ ಅಂತ ಹೇಳಿ?
ಕರ್ನಾಟಕ ಸ್ಟೇಟ್ ಅಲ್ಲಿ ಆರು ತಿಂಗಳ ಒಳಗಡೆ ಐದು ರೂಪಾಯಿ ಐವತ್ತು ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಸರ್ಕಾರ ಬೊಕ್ಕಿಶಕ್ಕೆ ಬಹಳ ದೊಡ್ಡ ಲಾಸ್ ಆಗುತ್ತೆ. ಕಾರಣ ಏನಂದ್ರೆ ನಿರ್ರಾಜ್ಯಗಳಿಂದ ಸುಮಾರು ಐವತ್ತು ಸಾವಿರ ಗಾಡಿ ಮೇಲೆ ಕರ್ನಾಟಕ ಎಂಟೈರ್ ಕರ್ನಾಟಕದಲ್ಲಿ ಡೀಸೆಲ್ ಹಿಡ್ಕೊಂಡು ಹೋಗ್ತಾ ಇದ್ರು. ಅವರಿಷ್ಟ ಏನ ಮಾಡಲಿ, ಆದ್ರೆ ಐದು ರೂಪಾಯಿ ಐವತ್ತು ಪೈಸಾ ಒಂದೇ ಸಲ ಹೊರೆ ಕೊಟ್ಟಿದ್ದು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಲಾರಿ ಮಾಲೀಕರಿಗೆ, ಸಾಮಾನ್ಯ ಜನಕ್ಕೆ, ರೈತರಿಗೆ, ಟ್ರಾಕ್ಟರ್ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಬಹಳ ದೊಡ್ಡ ಹೊಡೆತ ಆಗುತ್ತೆ. ಇದರಿಂದ ಸುಮಾರು ಟ್ಯಾಕ್ಸ್ ಇಟ್ಕೊಂಡ್ರವ್ರಿಗೆ ಬಹಳ ದೊಡ್ಡ ತೊಂದರೆ ಆಗುತ್ತೆ ಇದರಿಂದ. ಅದು ಮೊದಲನೇ ಬೇಡಿಕೆ. ಡೀಸೆಲ್ ಐದು ರೂಪಾಯಿ ಐವತ್ತು ಪೈಸನ ಕೂಡಲೇ ಹಿಂದೆ ಪಡಿಬೇಕು. ಎರಡನೇದು, ಇಡೀ ಎಂಟೈರ್ ಕಂಟ್ರಿನಲ್ಲಿ ಹದಿನಾಲ್ಕು ಸ್ಟೇಟ್ ಅಲ್ಲಿ R T O border check post ತೆಗೆದ್ಬಿಟ್ರು. ಹಂಗಿರುವಾಗ ಕರ್ನಾಟಕದಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಮಾತ್ರ ತೆಗೆದಿಲ್ಲ. ಇದ್ರ ಬಗ್ಗೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಬಿಫೋರ್ ಬಜೆಟ್ ಮೀಟಿಂಗ್ ಅಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ದೀನಿ. ಇದ್ರ ತನಕ ಅದು ಎದನ್ನು ತೀರ್ಮಾನ ಮಾಡಿಲ್ಲ.
ಹಾಗಿದ್ರೆ ಏಪ್ರಿಲ್ ಹದಿನೈದನೇ ತಾರೀಕಿಂದ ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಇದರ ಬಿಸಿ ತಟ್ಟುತ್ತೆ ಅಂತ ಹೇಳಿ?
ಜನಸಾಮಾನ್ಯ ಅವರೇ ವಾಲಂಟಿಯರ್ ಹೇಳ್ತಾ ಇದ್ದಾರೆ, ಮಾಡೋದು ಐದು ದಿನ ಮಾಡಿ ನೀವು ಸ್ಟ್ರೈಕ್ ಪರವಾಗಿಲ್ಲ, ಯಾಕಂದ್ರೆ ಇದ್ರ ತನಕ ಐದು ರೂಪಾಯಿ ಐವತ್ತು ಪೈಸಾ ಸರ್ಕಾರ ಹೆಚ್ಚಿಗೆ ಮಾಡಿದ್ರೆ ಬಹಳ ದೊಡ್ಡ ಶಾಕ್ news ಇದು. ನಾವು.